ರೀಲ್ಸು ಟಿಕ್ ಟಾಕ್ ಮಾಡಿ ಫೇಮಸ್ ಆಗಿರೋಂಥವ್ರು ಬಡ್ಡಿ ಮಕ್ಕಳು ಯಾವ ವಿಚಾರದಲ್ಲಿ ಧ್ವನಿ ಎತ್ತಿದ್ದಾರೆ? ಅನ್ಫಾಲೋ ಮಾಡಿ ಬಿಸಾಕಿ ಅಂಥವ್ರು ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇಲ್ಲ. ಎಲ್ಲಿಂದನೋ ಬರ್ತಾರೆ, ಪಾನಿಪುರಿ ಮಾರೋದ್ರಿಂದ ಹಿಡಿದು MNC ಕಂಪ್ನಿಗಳವರೆಗೂ ಇವತ್ತು ಯಾರು ಕೆಲಸ ಮಾಡ್ತಿದ್ದಾರೆ, ಯಾರು ಉದ್ಯೋಗ ಪಡ್ಕೊಂಡಿದ್ದಾರೆ ಅಂದರೆ ಅದು ಹಿಂದಿ ವಾಲಗಳು. IPL ಟೈಮಲ್ಲಿ IPL ಕನ್ನಡಿಗರು ಅಂತ ಹಾಕೊಂಡ್ಬಿಡೋದಲ್ಲ ಕನ್ನಡದ ಅಭಿಮಾನ. ಪ್ರತಿನಿತ್ಯ ಪ್ರತಿ ಕ್ಷಣ ಈ ರಾಜ್ಯದಲ್ಲಿ ಏನೇ ಅನ್ಯಾಯ ಆದರೂ ಕನ್ನಡಕ್ಕೆ, ಕನ್ನಡಿಗರಿಗೆ ಧ್ವನಿ ಎತ್ತೋದು ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ. ಆದಷ್ಟು ಶೇರ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ, ಯಾಕಂದರೆ ವಿಚಾರ ತಲುಪಲಿ. ನಮಗೆ ಉದ್ಯೋಗ ಬೇಕ್ರಿ. ಇವತ್ತು ಎಷ್ಟು ಜನ ಪದವೀಧರರು, ಎಷ್ಟು ಜನ ಯುವಕರು ಓದಿ ಕೆಲಸ ಇಲ್ಲದೆ ಕೂತಿದಾರಲ್ಲ, ಅವ್ರಿಗೆಲ್ಲ ಕೆಲಸ ಸಿಗಬೇಕು. ಬೆಂಗಳೂರಲ್ಲಿ, ಕರ್ನಾಟಕದಲ್ಲಿ ಮುಖ್ಯವಾಗಿ ಕನ್ನಡಿಗರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಕಳೆದ 35-40 ವರ್ಷದಿಂದನೂ ಕನ್ನಡಿಗರು ಎತ್ತುತ್ತಾ ಇರೋ ಧ್ವನಿ ಏನು ಅಂದರೆ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕೊಡಿ, ಸರೋಜಿನಿ ಮಹಿಷಿ ವರದಿ ಜಾರಿಗೆ ಮಾಡಿ ಅನ್ನುವಂತಹ ಒಂದು ಒಕ್ಕರಲಿನ ಕೂಗನ್ನು ಕನ್ನಡಿಗರು ಎತ್ತುತ್ತಾ ಇದ್ರು. ಅಂದಿನಿಂದ ಬಂದಂಥ ಎಲ್ಲ ಸರ್ಕಾರಗಳು, ಯಾವುದೇ ಸರ್ಕಾರ ಆಗಿರ್ಬೋದು, ಪ್ರತಿ ಸರ್ಕಾರನೂ ಬಂದಂಥ ಎಲ್ಲ ಸರ್ಕಾರಗಳಿಗೂ ಮನವಿ ಮಾಡಿದ್ದೀವಿ. ಆ ಮನವಿ ಮಾಡಿದ್ರು ಸಹ ಬರುವಂಥ ಸರ್ಕಾರಗಳು ಯಾವುದನ್ನು, ಯಾವುದೇ ಸರ್ಕಾರ ಇರಲಿ, ಇದನ್ನು ಆಸಕ್ತಿಗೆ ತಗೊಂಡು ಮುನ್ನೆಲೆಗೆ ತಗೊಂಡು ಹೌದು ನಾವು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅಂತ ಮುಂದಾಗಿಲ್ಲ. ಹಾಗಾಗಿ ಈಗಿರುವಂಥ ಸರ್ಕಾರ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಸ್ವಲ್ಪನಾರು ಕನ್ನಡಿಗರ ಮೇಲೆ ಕಳಕಳಿ ಇದೆ, ಕನ್ನಡ ಭಾಷೆ ಮೇಲೆ ಕಳಕಳಿ ಇದೆ ಅನ್ನೋದು ನಮ್ಮ ಭಾವನೆ. ಹಾಗಾಗಿ ಅವರ ಅಧಿಕಾರದಲ್ಲಿರುವಂಥ ಈ ಅವಧಿಯಲ್ಲಿ ಒಂದಷ್ಟು ಹೋರಾಟವನ್ನು ಮಾಡೋಣ ಅನ್ನೋಂಥ ನಿಟ್ಟಿನಲ್ಲಿ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ನಾವು ಉದ್ಯೋಗ ಕೇಳ್ತಾ ಇರೋದು ನಮ್ಮ ಮನೆಯವ್ರಿಗಲ್ಲ, ಕೇವಲ ನಮ್ಮ ಕಾರ್ಯಕರ್ತರ ಮನೆಯವ್ರಿಗಲ್ಲ, ಪ್ರತಿಯೊಬ್ಬ ಕನ್ನಡಿಗನಿಗೂ ಉದ್ಯೋಗ ನೀಡಬೇಕು ಅನ್ನೋದು ನಮ್ಮ ಇವತ್ತು ಕೂಗಿರೋದು. ಕನ್ನಡಿಗರು ಮೈ ಚಳಿ ಬಿಟ್ಟು ಹೊರಗಡೆ ಬಂದು ಹೋರಾಟ ಮಾಡಿ. ಇವತ್ತು ನೋಡ್ತಾ ಇರ್ಬೋದು, ಕನ್ನಡಿಗರು ಒಂದು ಕಾಲದಲ್ಲಿ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ರು, ನಮ್ಮ ಆಚಾರಿಗಳು ಚಿನ್ನದ ಕೆಲಸ ಮಾಡ್ತಾ ಇದ್ರು. ಇವತ್ತು ಎಲ್ಲಾರನು ದೇವಾಂಗ ಶೆಟ್ರು ಮಗ್ಗಾನೇ ಇತ್ತಿದ್ರು, ಅವ್ರನ್ನೆಲ್ಲ ಇವತ್ತು ಹೊರಗೆ ತಳ್ಳಿ ಎಲ್ಲಿಂದನೋ ಬಂದಂಥ ಹಿಂದಿ ವಾಲಗಳು ನಮ್ಮ ಉದ್ಯಮಗಳನ್ನ, ಉದ್ಯೋಗಗಳನ್ನ ಎಲ್ಲವನ್ನು ಕಬಳಿಸ್ಕೊಂಡಿದ್ದು ಸಾಲದು ಅಂತ ಒಂದಷ್ಟು ಜನ ಆಟೋ ಡ್ರೈವರ್ಗಳ ಹೊಟ್ಟೆ ಮೇಲೆ ಹೊಡಿಬೇಕು ಅಂತ ಆಟೋ ಡ್ರೈವರ್ ಕೆಲಸಕ್ಕೂ ಮುಂದಾಗಿದ್ರು. ಅವ್ರನ್ನ ಹೇಗೆ ಬಿಹಾರಕ್ಕೆ ಓಡಿಸಿದ್ರು, ಅದೇ ರೀತಿ ನಾವು ಈಗ ಬರುವಂತಹ ವಲಸೆಯನ್ನ ನಿಯಂತ್ರಣ ಮಾಡಬೇಕು ಅಂದ್ರೆ ಈ ಹೋರಾಟ ತುಂಬಾ ಮುಖ್ಯ. ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗ ಬರಬೇಕು. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಗಳು ಸಾಕಷ್ಟು ರೀಲ್ಸು ಟಿಕ್ ಟಾಕ್ ಮಾಡಿ ಫೇಮಸ್ ಆಗಿರೋಂಥವ್ರು ಬಡ್ಡಿ ಮಕ್ಕಳು ಯಾವ ವಿಚಾರದಲ್ಲಿ ಧ್ವನಿ ಎತ್ತಿದ್ದಾರೆ, ಯಾವ ಕನ್ನಡ ವಿಚಾರದಲ್ಲಿ ಧ್ವನಿ ಎತ್ತಿದ್ದಾರೆ? ಇವ್ರಿಗೆ ಕನ್ನಡಿಗರು ಇವರ ರೀಲ್ಸ್ ನೋಡಬೇಕು, ಇವ್ರಿಗೆ ಬೆಂಬಲ ಕೊಡಬೇಕು, ಇವ್ರನ್ನ ಕರೆಸಿ ಸಪೋರ್ಟ್ ಮಾಡಿಸ್ಬೇಕು. ಆದ್ರೆ ಇವತ್ತಿನ ಇನ್ಫ್ಲೂಯೆನ್ಸರ್ಸ್ಗಳು ಯಾವುದೇ ಕಾರಣಕ್ಕೂ ಕನ್ನಡದ ವಿಚಾರದಲ್ಲಿ ಮುಂದೆ ಬರ್ತಾ ಇಲ್ಲ ಅನ್ನೋದು ವಿಷಾದ. ನೀವು ನೋಡ್ಬೋದು ಗೋವಾದಲ್ಲಿ ಯಾವ ರೀತಿ ಕನ್ನಡಿಗರು ಇಲ್ಲಿಂದ ವಲಸೆ ಹೋಗಿ ಅಲ್ಲಿ ಕೆಲಸ, ಅವರ ಜೀವನವನ್ನು ಕಟ್ಕೊಂಡಿದ್ದಂಥ, ಕೂಲಿ ಕೆಲಸ ಮಾಡ್ತಿದ್ದಂತಹ ಗೋವಾ ರಾಜ್ಯದಲ್ಲಿನ ಕನ್ನಡಿಗರನ್ನ ಯಾವ ರೀತಿ ಅಲ್ಲಿನ ಸರ್ಕಾರ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡಿತ್ತು, ಅದನ್ನೆಲ್ಲ ನೋಡಿದಾಗ ಜನ ಅರ್ಥ ಮಾಡ್ಕೊಬೇಕು, ನಮಗೆ ಕರ್ನಾಟಕ ಬಿಟ್ಟರೆ ಬೇರೆ ಯಾವ ರಾಜ್ಯನೂ ಸುರಕ್ಷಿತವಾಗಿಲ್ಲ. ಅದೇ ಬೇರೆ ರಾಜ್ಯದವ್ರಿಗೆ ಕರ್ನಾಟಕ ಸುರಕ್ಷಿತವಾಗಿದೆ, ಕನ್ನಡಿಗರಿಗೆ ಕರ್ನಾಟಕ ಬಿಟ್ಟು ಬೇರೆ ಯಾವ ರಾಜ್ಯನೂ ಸುರಕ್ಷಿತವಾಗಿಲ್ಲ. ಹಾಗಾಗಿ ನಾವು ಪ್ರತಿಯೊಬ್ಬ ಕನ್ನಡಿಗರಲ್ಲೂ ಮನವಿ ಮಾಡೋದು, ದಯವಿಟ್ಟು ಬನ್ನಿ, ಹೋರಾಟದಲ್ಲಿ ಭಾಗಿಯಾಗಿ ಸ್ವಾಭಿಮಾನಿಗಳಾಗಿ ಪ್ರಶ್ನೆ ಮಾಡಿ. ಇವತ್ತು ನಮ್ಮ ಹೋರಾಟ ಯಾವುದಕ್ಕೆ? ಉದ್ಯೋಗಕ್ಕೆ. ಇದು ನಮ್ಮ ನಾಡು, ನಮ್ಮ ಉದ್ಯೋಗಗಳು, ನಮ್ಮ ಹಕ್ಕು. ಎಲ್ಲಿಂದನೋ ಬರ್ತಾರೆ, ಪಾನಿಪುರಿ ಮಾರೋದ್ರಿಂದ ಹಿಡಿದು MNC ಕಂಪ್ನಿಗಳವರೆಗೂ ಇವತ್ತು ಯಾರು ಕೆಲಸ ಮಾಡ್ತಿದ್ದಾರೆ, ಯಾರು ಉದ್ಯೋಗ ಪಡ್ಕೊಂಡಿದ್ದಾರೆ ಅಂದರೆ ಅದು ಹಿಂದಿ ವಾಲಾಗಳು, ಪರಭಾಷಿಕರು. ಕನ್ನಡಿಗರು ಏನು ಮಾಡ್ತಿದ್ವಿ? ಓಲಾ, ಊಬರ್, ಸ್ವಿಗ್ಗಿ ಅಂತ ಡೆಲಿವರಿ ಬಾಯ್ಗಳ ಕೆಲಸ ಮಾಡ್ತಿದ್ವಿ. ಇವತ್ತು ಆ ಜಾಗಕ್ಕೂ ಹಿಂದಿಯವರು ಬಂದು ಅವ್ರ ಅಟ್ಟಹಾಸ ಮೆರೀತಿದ್ದಾರೆ. ಇದು ಹೀಗೆ ಮುಂದುವರಿತಾ ಹೋಯ್ತು ಅಂದರೆ ಮುಂದಿನ ದಿನಗಳಲ್ಲಿ ನಮಗೆ ತಿನ್ಲಿಕ್ಕೆ ಹೊಟ್ಟೆಗೆ ಅನ್ನ ಇರಲ್ಲ. ಈಗಾಗಲೇ ನಮ್ಮ ಹೊಟ್ಟೆ ಮೇಲೆ ಹೊಡೆದಿರುವಂಥ ಹಿಂದಿ ವಾಲಗಳು, ಪರಭಾಷಿಕರು ಇನ್ನೂ ನಮ್ಮ ಮೇಲೆ ಅಟ್ಟಹಾಸ ಮೀರೋದಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ಪ್ರತಿಯೊಬ್ಬ ಕನ್ನಡಿಗ ಬರಬೇಕು. ಸಾಮಾಜಿಕ ಜಾಲತಾಣಗಳಲ್ಲಿ ಒಂದಷ್ಟು ಜನ ಇನ್ಫ್ಲೂಯೆನ್ಸರ್ಗಳು, ಟಿಕ್ ಟಾಕ್ ಮಾಡೋರು, ರೀಲ್ಸ್ ಮಾಡೋ ಅಂಥವ್ರು, ಮಾಡಿ ಫೇಮಸ್ ಆಗಿರುವಂಥವ್ರಿಗೆ ನಾನು ಕೇಳೋದು, ಯಾಕ್ರಪ್ಪ ನಿಮಗೆ ಕೇವಲ ಕನ್ನಡಿಗರ ಲೈಕ್ಸು, ಕಮೆಂಟ್ಸು, ಅವರಿಂದ ಸಬ್ಸ್ಕ್ರೈಬರ್ಸ್ ಆಗೋದು, ಅದರಿಂದ ಯೂಟ್ಯೂಬಿಂದ ನಿಮಗೆ ದುಡ್ಡು ಬರೋದು, ಇಷ್ಟು ಮಾತ್ರ ನಿಮಗೆ ಬೇಕಾ? ಈ ಕನ್ನಡಿಗರ ಗೋಳು ನಿಮಗೆ ಬೇಡವಾ? ಒಬ್ಬರಾದ್ರೂ ಒಂದು ದಿನಕ್ಕೆ ಕನ್ನಡದ ಪರವಾಗಿ ಧ್ವನಿ ಎತ್ತಿ ಯಾರಾದ್ರು ಮಾತಾಡಿದಾರಾ? ರಾಜ್ಯೋತ್ಸವ ಬಂದಾಗ ನಾನೊಬ್ಬ ಕನ್ನಡಿಗ ಅಂತ ಹಾಕ್ಬಿಡೋದು, ಅಥವಾ IPL ಟೈಮಲ್ಲಿ IPL ಕನ್ನಡಿಗರು ಅಂತ ಹಾಕೊಂಡ್ಬಿಡೋದಲ್ಲ ಕನ್ನಡದ ಅಭಿಮಾನ. ಪ್ರತಿನಿತ್ಯ ಪ್ರತಿ ಕ್ಷಣ ಈ ರಾಜ್ಯದಲ್ಲಿ ಏನೇ ಅನ್ಯಾಯ ಆದರೂ ಕನ್ನಡಕ್ಕೆ, ಕನ್ನಡಿಗರಿಗೆ ಧ್ವನಿ ಎತ್ತೋದು ಪ್ರತಿಯೊಬ್ಬ ಕನ್ನಡಿಗನ ಜವಾಬ್ದಾರಿ. ಅದನ್ನು ಮಾಡಿ. ಇಲ್ಲದೆ ಸುಮ್ಮನೆ ನೀವು ಅವ್ರ ನಿಮ್ಮ ಶೋಕಿಗಳಿಗೆ ನೀವು ವಿಡಿಯೋಗಳು ಮಾಡ್ಕೊಂಡು ಹಾಕೊಂಡು ಕನ್ನಡಿಗರು ನೋಡೋ ಅಂಥವ್ರಿಗೂ ನಾನು ಹೇಳೋದು, ಅವರೆಲ್ಲ ನಿಮಗೆ ಬೆಂಬಲ ಕೊಡ್ತಾ ಇಲ್ಲ, ಕನ್ನಡದ ವಿಚಾರದಲ್ಲಿ ಬೆಂಬಲ ಕೊಡ್ತಾ ಇಲ್ಲ ಅಂದ್ರೆ ನೀವು ಯಾಕೆ ಅವ್ರಿಗೆ ಬೆಂಬಲ ಕೊಡ್ತೀರಾ? ಅನ್ಫಾಲೋ ಮಾಡಿ ಬಿಸಾಕಿ ಅಂಥವ್ರನ್ನ. ಅಂಥವ್ರು ನಮ್ಮ ರಾಜ್ಯಕ್ಕೆ ಅವಶ್ಯಕತೆ ಇಲ್ಲ. ಹಾಗೆ ದಯವಿಟ್ಟು ಪ್ರತಿಯೊಬ್ಬ ಕನ್ನಡಿಗ ನೋಡ್ತಾ ಇರೋರು ಪ್ರತಿಯೊಬ್ಬರು ಈ ವಿಚಾರದ ಬಗ್ಗೆ ಧ್ವನಿ ಎತ್ತಿ ಈ ವಿಡಿಯೋನ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಯಾಕಂದರೆ ವಿಚಾರ ತಲುಪಲಿ. ನಮಗೆ ಉದ್ಯೋಗ ಬೇಕ್ರಿ. ಇವತ್ತು ಎಷ್ಟು ಜನ ಪದವೀಧರರು, ಎಷ್ಟು ಜನ ಯುವಕರು ಓದಿ ಕೆಲಸ ಇಲ್ಲದೆ ಕೂತಿದಾರಲ್ಲ, ಅವ್ರಿಗೆಲ್ಲ ಕೆಲಸ ಸಿಗಬೇಕು. ಎಲ್ಲೆಲ್ಲಿಂದ ನಾವು ಬಂದವ್ರು ಇವತ್ತು ಯಾವುದೋ ಒಂದು MNC ಕಂಪ್ನಿಗಳಿಗೆ ಹೋದರೆ ಹೇಳ್ತಾರೆ, ಕನ್ನಡಿಗರಿಗೆ ಯಾಕ್ರಿ ಕೆಲಸ ಕೊಡಲ್ಲ ಅಂದರೆ ಕನ್ನಡಿಗರು ಅಷ್ಟು ಓದಿಲ್ಲ ಅಂತಾರೆ. ಎಂಟೆಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಿರೋಂಥ ಕನ್ನಡಿಗರು ನಾವು, ನಮಗೆ ಜ್ಞಾನ ಇಲ್ವೇನ್ರಿ? ನಮಗೆ ನಮ್ಮಲ್ಲಿರೋ ಅಷ್ಟು ಜ್ಞಾನವಂತರು ಬೇರೆ ಎಲ್ಲೂ ಇಲ್ಲ. ಆದರೂ ಯಾಕೆ ಸಿಗ್ತಾ ಇಲ್ಲ ಅಂದರೆ ನಮ್ಮಲ್ಲಿರುವಂಥ ನಿರಾಭಿಮಾನ. ಹೇಳೋರು ಕೇಳೋರು ಗತಿ ಇಲ್ದಿರಂಗೆ ಆಗ್ಬಿಟ್ಟಿದೆ. ಹಾಗಾಗಿ ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿ ತಲುಪಿಸಿ, ಎಲ್ಲರೂ ಎಚ್ಚೆತ್ಕೊಳ್ಳಿ, ಕನ್ನಡಿಗರೆಲ್ಲರೂ ಎಚ್ಚರಾಗ್ರಿ. ಧನ್ಯವಾದ.